ನಮ್ಮ ಮನೆಯ ಸಿನಿಮಾ ಅಂತ ಇಷ್ಟು ಪ್ರೀತಿ ಇಟ್ಟು ಬಂದಿರುವಂತಹ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಮೇಡಮ್ಗೆ ಬರಲಿ ಜೋರಾದ ಚಪ್ಪಾಳೆ ರೋರಿಂಗ್ ಸ್ಟಾರ್ ಅವರು ಸರಳವಾಗಿ ಬಂದು ಕೂತ್ಕೊಂಡು ಇಡೀ ಕಾರ್ಯಕ್ರಮನ ತುಂಬ ಇಷ್ಟಪಟ್ಟು ನೋಡ್ತಿದ್ದಾರೆ ಅವ್ರಿಗೆ ಬರಬೇಕು ಜೋರಾದ ಚಪ್ಪಾಳೆ ಹಾಗೆಯೇ ದೊಡ್ಡ ಮನೆ ವಂಶದ ಇನ್ನೊಂದು ಕುಡಿ ನಮ್ಮ ಧೀರೇನ್ ಅವ್ರಿಗೂ ಕೂಡ ಜೋರಾದ ಚಪ್ಪಾಳೆ ಮ್ಯಾಮ್ ಅಟ್ಲೀಸ್ಟ್ ಯಾವ ಹಾಡು ಇಷ್ಟ ಅಂತ ಹೇಳಿ ಇವಾಗ ಮೂರು ಹಾಡು ಬಂದಪ್ಪ ಆಲ್ ದ ಬೆಸ್ಟ್ ಅಂತ ಹೇಳಿ ಖುಷಿ ಆಗುತ್ತಲ್ವಾ ಆಲ್ ದ ಬೆಸ್ಟ್ ಅಂತ ಯಾವಾಗಲೂ ಹೇಳ್ತಾರೆ ಥ್ಯಾಂಕ್ ಯು ಆಂಟಿ ಥ್ಯಾಂಕ್ ಯು ಫಾರ್ ಕಮಿಂಗ್ ತುಂಬ ಖುಷಿ ಆಗುತ್ತೆ ನೀವು ಬಂದಿದ್ದು ಆಮೇಲೆ ಯಾವಾಗಲೂ ಈ ಸಪೋರ್ಟ್ ಆಮೇಲೆ ಪ್ರೀತಿ ಕೊಡ್ತೀರಾ ಅದಕ್ಕೆ ತುಂಬ ಥ್ಯಾಂಕ್ಸ್ ಆಂಟಿ ಸೋ ಸ್ವೀಟ್ ಅವ್ರಿಗೆ ಹಾಗೆ ಅವರು ಕನ್ನಡತಿ ಚೆನ್ನೈಯಲ್ಲಿ ಹುಟ್ಟಿದ್ರು ಕನ್ನಡದ ಮೊದಲನೇ ಸಿನಿಮಾ ನಾವೊಂದು ಡೆಫಿನೆಟ್ಲಿ ನಿಮ್ಮ ಜೊತೆಗೆ ಇರ್ತೀವಿ ಇರ್ತೀರಾ ಅಲ್ವಾ ನಿಮ್ಮ ಚಪ್ಪಾಳೆ ಮುಖಾಂತರ ನೀವು ಅವ್ರಿಗೆ ಎನ್ಕರೇಜ್ಮೆಂಟ್ ಅನ್ನು ಕೊಡಬೇಕು ಈಗ ಸರಳವಾಗಿ ನಿಂತಿರುವಂಥ ಆ್ಯಕ್ಚುಲಿ ತುಂಬ ಮುದ್ದ ಕಾಣಿಸ್ತಿದ್ದೀರಾ ನೀವು ಸಿನಿಮಾ ನಾವು ಟೀಸರ್ಸ್ ಅಥವಾ ಇದೆಲ್ಲ ನೋಡಿದ್ರೆ ನನಗೆ ಮೇನ್ ಕ್ವೆಶನ್ ಏನು ಅಂದರೆ ಈ ಸಿನಿಮಾದ ಟೀಸರ್ ಇನ್ನೂ ಯಾಕೆ ಬಂದಿಲ್ಲ ಅದೇನು ಡಿಫ್ರೆಂಟಾಗಿ ಪ್ಲ್ಯಾನ್ ಮಾಡಿದ್ದಾರೆ ರಿಲೀಸ್ ಆದಮೇಲೆ ಟೀಸರ್ ಕೊಡೋಣ ಅಂತ ಸಿ ರಾಮ್ ಕಾಮ್ಗಳಂದರೆ ಕ್ಯಾರೆಕ್ಟರ್ಸ್ ತುಂಬ ಇಂಪಾರ್ಟೆಂಟ್ ಆಮೇಲೆ ಜನ ಕ್ಯಾರೆಕ್ಟರ್ ಮೇಲೆ ಒಂದು ಪ್ರೀತಿ ಬೆಳಿಬೇಕು ಸೊ ಅದರಿಂದ ಟೀಸರ್ ಬದಲು ಈ ಥರ ಕ್ಯಾರೆಕ್ಟರ್ ಟೀಸರ್ಸ್ನ ಬಿಟ್ಟಿದ್ದು ಓ ವೆರಿ ನೈಸ್ ಡಿಫ್ರೆಂಟ್ ಆಗಿದೆ ಇದು ಸೊ ಸಿನಿಮಾ ಬಗ್ಗೆ ಹೇಳಿ ಸರಳವಾಗಿ ಹೇಳಬೇಡಿ ಜಾಸ್ತಿ ಹೇಳಿ ಇದು ಒಂದು ಸರಳ ಪ್ರೇಮ ಕತೆ ಸೊ ಸರಳವಾಗಿ ಹೇಳೋದು ಸೊ ಆಲ್ಮೋಸ್ಟ್ ಈಗ ಒನ್ ವೀಕಿಂದ ಸಾಕಷ್ಟು ಪ್ರಚಾರ ಮಾಡಿದ್ವಿ ಆಲ್ ಓವರ್ ಕರ್ನಾಟಕ ತುಂಬ ಒಳ್ಳೆಯ ಪ್ರತಿಕ್ರಿಯೆ ಬಂತು ಆಮೇಲೆ ಸಾಕಷ್ಟು ಪ್ರೀತಿ ಸಿಕ್ತು ಆಮೇಲೆ ನಮ್ಮ ಇಡೀ ಟೀಮು ಶೂಟಿಂಗ್ ಆದಮೇಲೆ ಇವತ್ತೇ ನೋಡ್ತಾ ಇರೋದು ಎಲ್ಲರನ್ನು ನೋಡೋಕ್ಕೆ ತುಂಬ ಖುಷಿ ಆಗ್ತಿದೆ ರಾಮ್ ಕಾಮ್ಗಳಂದರೆ ನನಗೆ ತುಂಬ ಇಷ್ಟ ಯಾಕೆಂದರೆ ರಾಮ್ ಕಾಮ್ ಏನಂದರೆ ಮನಸ್ಸಿಗೆ ಸಾಕಷ್ಟು ಸಮಾಧಾನ ಕೊಡುತ್ತೆ ಆಮೇಲೆ ಖುಷಿ ಕೊಡುತ್ತೆ ಆಮೇಲೆ ತೃಪ್ತಿ ಕೊಡುತ್ತೆ ಈ ಸಿನಿಮಾ ನೋಡಿ ನನಗೂ ಕೂಡ ಸಾಕಷ್ಟು ಸಮಾಧಾನ ಸಿಕ್ತು ಆಮೇಲೆ ಅತಿಶಯ್ ಅತಿಶಯ್ ಕ್ಯಾರೆಕ್ಟರ್ ಪ್ಲೇ ಮಾಡೋಕ್ಕೆ ತುಂಬ ಖುಷಿಯಾಯಿತು ನನಗೂ ಅತಿಶಯಗಿರೋ ಡಿಫ್ರೆನ್ಸ್ಗಳು ಅತಿಶಯ್ ಬಂದು ಚಿಕ್ಕಪೇಟಲ್ಲಿ ಇರೋದು ನಾನು ಸದಾಶ್ರಗರಲ್ಲಿ ಇರೋದು ಅತಿಶಯ್ ತುಂಬಾ ಮಾತಾಡ್ತಾನೆ ನಾನೊಂದು ಸ್ವಲ್ಪ ಕಮ್ಮಿ ಮಾತಾಡೋದು ಅತಿಶಯ ಅವರ ಅಪ್ಪ ಚಿಕ್ಕಪೇಟೆಯಲ್ಲಿ ಸೀರೆ ಮಾಡ್ತಾರೆ ನಮ್ಮಪ್ಪ ಆಕ್ಟ್ ಮಾಡ್ತಾರೆ ಸೊ ಆದರೆ ಸಿಮಿಲಾರಿಟೀಸ್ ಅಂದರೆ ನಾನು ಅತಿಶಯ ಇಬ್ಬರು ತುಂಬಾ ಒಳ್ಳೆಯವರು ಇಬ್ರಿಗೂ ಮದುವೆ ಆಗಿಲ್ಲ ಆದರೆ ಅತಿಶಯ ಮದುವೆ ಆಗ್ತಾನ ಅಂತ ನೋಡೋಕ್ಕೆ ನೀವೆಲ್ಲ ಸಿನ್ಮಾ ಬಂದು ನೋಡಿ ಸೊ ಇದೇ ಫೆಬ್ರವರಿ ಎಂಟನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ ಸೊ ಎಲ್ಲರೂ ಸಿನಿಮಾ ಬಂದು ನೋಡಿ ಅತಿಶಯ ಮ್ಯೂಸಿಕ್ ಡೈರೆಕ್ಟರ್ ಆಗಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದಾನೆ ನಾವು ಆಲ್ರೆಡಿ ನೋಡಿದ್ದೀವಿ ಬಟ್ ಯಾರನ್ನ ಮದುವೆ ಆಗ್ತಾನೆ ಇವ್ರನ್ನ ಅವ್ರನ್ನ ಮಲೈಕ ಸಿಂಗನ್ನ ಅಥವಾ ನಮ್ಮ ಸ್ವತಿಷ್ಠನ ಅನ್ನ ಮದುವೆ ಆಗ್ತಾನ ಮೊದಲೇ ಜನಕ್ಕೆ ಸಿನಿಮಾಕ್ಕೆ ಬರಲ್ಲ ಇದ್ನೂ ಹೇಳ್ಬಿಟ್ರೆ ಏನೇ ಸಿನಿಮಾ ಬಂದು ನೋಡ್ತಾರೆ ಸೊ ಎಲ್ಲ ಸಿನಿಮಾಕ್ಕೆ ಬಂದು ನೋಡಲಿ ಓಕೆ ಸೊ ಬೆಂಗಳೂರು ಯಾವ ಯಾವ ಏರಿಯಾದಲ್ಲಿ ಶೂಟ್ ಮಾಡಿದ್ದೀರಾ ನೀವು ಯಾಕಂದರೆ ಚಿಕ್ಕಪೇಟೆ ನಾವು ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ತುಂಬ ಏ ನಮ್ದಪ್ಪ ಏ ಸಿನಿಮಾ ನೋಡ್ತಾ ಇದ್ದಾಗೆ ಹಾಗೆ ಅನಿಸುತ್ತೆ ಬೇರೆ ಯಾವ್ಯಾವ ಏರಿಯಾದಲ್ಲಿ ಶೂಟ್ ಮಾಡಿದ್ದೀರಾ ಬೆಂಗಳೂರಲ್ಲಿ ಆ್ಯಕ್ಚುಲಿ ಇದು ನಾವು ಬಾಂಬೆಲಿ ಶೂಟ್ ಮಾಡಿದ್ವಿ ಆಮೇಲೆ ರಾಜಸ್ಥಾನಲ್ಲಿ ಶೂಟ್ ಮಾಡಿದ್ವಿ ಮೈಸೂರಲ್ಲಿ ಶೂಟ್ ಮಾಡಿದ್ವಿ ಬೆಂಗಳೂರಲ್ಲಿ ಮೇನ್ ಬಂದು ಚಿಕ್ಕಪೇಟೆಯಲ್ಲಿ ಶೂಟ್ ಮಾಡ್ತಿದ್ವಿ ಚಿಕ್ಕಪೇಟೆಯಲ್ಲಿ ಶೂಟ್ ಮಾಡ್ಬೇಕಂದ್ರೆ ಏನಾಗ್ತಿತ್ತು ಅಂದ್ರೆ ಸುನಿ ಅವ್ರಿಗೆ ಊಟ ಅಂದ್ರೆ ತುಂಬಾ ಇಷ್ಟ ಸೊ ಪ್ರತಿದಿನ ಬಿರಿಯಾನಿ ದೊಣ್ಣೆ ಬಿರಿಯಾನಿ ತರ್ಸ್ಕೊಡ್ತಾ ಇದ್ರು ಒಂದಿನ ಹೇಳಿದೆ ಸುನಿ ಅವ್ರಿಗೆ ಅವರೇ ಈ ತರ ತರ್ಸ್ಕೊಡ್ತಾ ಇದ್ರೆ ನಂಗೆ ಅಟ್ಲೀಸ್ಟ್ ಒನ್ ಅವರ್ ಎಕ್ಸ್ಟ್ರಾ ಬೇಕು ಯಾಕಂದ್ರೆ ಚಿಕ್ಕಪೇಟೆ ಬಿರಿಯಾನಿ ತಿಂದ್ಮೇಲೆ ಇದೇ ಮಾಡ್ಲೇಬೇಕು ಅಂತ ಸೊ ಅದೇ ಸುನ್ನಿ ಅವ್ರು ಎಷ್ಟು ಆರಾಮ್ ಅಂದ್ರೆ ನೀನು ಒನ್ ಒನ್ ಅವರ್ ನಿದ್ದೆ ಮಾಡ್ಕೊಂಡು ಆರಾಮಾಗಿ ಶೂಟ್ ಬಾ ಅಂತ ಹೇಳ್ತಾ ಇದ್ರು ವಾವ್ ಸರ್ ವಾವ್ ಸರ್ ವೆರಿ ನೈಸ್ ಮೇಡಮ್ ನೀವೇನಾದ್ರು ಬಿರಿಯಾನಿ ತಿಂದಿದ್ದೀರಾ ಶೂಟಿಂಗ್ ಟೈಮಲ್ಲಿ ನಿಮಗೂ ಕೊಡಿಸಿದಾರಾ ಓ ಸೂಪರ್ ಮತ್ತೆ ಈಗ ನೀವು ಪ್ರಮೋಷನ್ಸ್ ಬಗ್ಗೆ ಹೇಳಿದ್ರಲ್ಲ ಸೊ ನಮ್ಮ ಗೆಸ್ಟ್ಗಳಿಗೆ ಇವತ್ತು ಎಲ್ಲೆಲ್ಲಿ ಪ್ರಮೋಷನ್ ಮಾಡಿದ್ದೀವಿ ಹೇಗಿತ್ತು ನಮ್ಮ ಪ್ರಮೋಷನ್ ಅಂತ ತೋರಿಸೋಣ ಒಂದು ವಿಡಿಯೋ ಇದೆ ನೋಡೋಣ ಬನ್ನಿ ಪ್ಲೀಸ್ ಸೊ ನಮ್ಮ ಒಂದು ಚಿಕ್ಕ ಟಾಸ್ಕು ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಮುರಳಿ ಸರ್ ಧೀರೇನ್